ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಸ್ವೀಟಿ ಕ್ರಿಯೇಷನ್ನಿಂದ ನಿಮಗೆ ಒಂದು ಹಳೆಯ ರೆಸಿಪಿಯೊಂದಿಗೆ ಬರುತ್ತಿದ್ದೇನೆ. ಯಾವುದೆಂದು ಈಗ ನೋಡಿ. ಇದು ಅರಸಿನ ಎಲೆಯ ಗಟ್ಟಿ ಅಡ್ಡೆ ಅಂತ ಹೇಳ್ತಾರೆ. ತುಳುಟು ಅವೇನು ಮಂಜಲ್ದ ಇರೆತ ಗಟ್ಟಿ ಪಂದು ಪನ್ಪೇರು. ಮಂಜಲ್ದ ಇರೆತ ಗಟ್ಟಿನ ಎಂಚ ಮನ್ಪುನಿ ಪಂದು ತೂಕ. ಇದು ಬಹಳ ಪಿರಾಕದ ರೆಸಿಪಿ. ಯಾನ ನಿಕ್ಲೆಗ್ ಸಿಂಪಲ್ ಆದ್ ಎಂಚ ಮನ್ಪುನಿ ಪಂದು ತೋಪಾವೆ. ಇಂದು ಯಾನ ಮಂತಿದಿನ ಮಂಜಲ್ದ ಇರೆತ ಗಟ್ಟಿ. ಇಂದೆನ್ ಎಂಚ ಮನ್ಪುನಿ ಪಂದು ಇತ್ತೆ ತೂಕ. ನಮನ ಎಲ್ಯ ತೋಟಡು ಒಂಜಿ ಮಂಜಲ್ದ ಇರೆತ ದೈ ಆತುಂಡು. ಐತ ಇರೆಯನ್ನು ನಮ ದೆಪ್ಪೆರೆ ಪೋಯಿ. ಇಂದೇ ಎಂಕಲ್ನ ಮಂಜಲ್ದ ಇರೆತ ಇರೆ. ಅವೆನ್ ಕಟ್ ಮನ್ಪುಗ. ಅವೆನ್ ಕೈಟ್ ಕಟ್ ಮನ್ಪೆರೆ ಆಪುಜಿ, ಚೂರಿ ಇಜ್ಜಿಂಡ ಕತ್ತರಿಡದ ಕೈಟ್ ಮನ್ಪೊಲಿ. ಎಂಕ್ 10 ಇರೆ ತಿಕ್ಕುದುಂಡು. ತೂಲೆ, ಇಂದೇ ಮಂಜಲ್ದ ಇರೆತ ಎಲೆ. ಮಂಜಲ್ದ ಇರೆಯನ್ನು ಶೋಕು ಮಂತುದು ರಡ್ಡ್ ಸೈಡುಲ ನೀರುಡು ದೆಕ್ಕುಗ. ಐಟ್ ಕುರೆ ಪೂರ ಉಪ್ಪುಂಡು, ಶೋಕು ಮಂತುದು ದೆಕ್ಕೊಡು. ಐತ ಮೈಲೆ ಪೂರ ದೆತ್ತದಾಯಿ ಬೊಕ ಐನ್ ಸಪರೇಟ್ ಮಂತ್. ಮಂಜಲ್ದ ಇರೆತ ಗಟ್ಟಿ ಮನ್ಪೆರೆ ಒಂಜಿ ಪಾವು ದೋಸೆದ ಅರಿ ದೆತೊಂದೆ. ಅವೆನ್ ಶೋಕ್ ಮಂತ್ ದೆಕ್ಕುದು 2 ತಾಸು ನೆನೆ ಪಾಡೊಡು. ಬೊಕ ಆ ಅರಿನ್ ಒಂಜಿ ಮಿಕ್ಸರ್ ಜಾರ್ಗ್ ಪಾಡ್ದು ಐಕ್ ಒಂತೆ ಉಪ್ಪುಲ ಒಂಚೂರು ನೀರುಲ ಪಾಡ್ದು ಸಣ್ಣ ಅರೆಯೊಡು. ಅರೆತಿನ ಬಂದ ಈತ್ ದಪ್ಪ ಉಪ್ಪೊಡು, ಮಸ್ತ್ ದಪ್ಪಲ ಬೊಡ್ಚಿ. ಇಂದೆನ್ ಸಪ್ರೇಟ್ ಆದ್ ದೀಕ. ಒಂಜಿ ಮಿಕ್ಸರ್ ಜಾರ್ಗ್ ಅರ್ಧ ಸ್ಪೂನ್ ಆತ್ ಏಲಕ್ಕಿ, ಒಂಜಿ ಕಪ್ ಬೆಲ್ಲ ಪಾಡ್ದು ಅವೆನ್ ತರಿ ತರಿ ಆದ್ ರುಬ್ಬೊಡು. ಐಕ್ 2 ಕಪ್ ದಾತ್ ತಾರಾಯಿಲ ಪಾಡೊಡು. ಅವೆನ್ಲ ತರಿ ತರಿ ಆದ್ ಅರೆಪೊಡು. ಅರೆತಿನ ತಾರಾಯಿಲ ಬೆಲ್ಲಲ ಸಪ್ರೇಟ್ ಮಂತ್ ದೀಯೊಡು.
ಸಪ್ರೇಟ್ ಮಂತ್ ದೀತೆ ಯಾನ್ ತೂಲೆ. ಇತ್ತೆ ಮಂಜಲ್ದ ಇರೆತ ಇರೆನ್ ದೆತ್ತೊಂದು ಐಕ್ ಒಂಚೂರು ಕಡಿದಿನ ಬಂದ ಪಾಡ್ದು ಅವೆನ್ ಸ್ಪ್ರೆಡ್ ಮನ್ಪೊಡು. ಕೈಟ್ ಮೆಲ್ಲ ಪೂಜೊಡು. ಯಾನ್ ಮಂತೊಂದುಲ್ಲೆ ತೂಲೆ, ಅಂಚ ಮನ್ಪೊಡು. ಬೊಕ್ಕ ಐಕ್ ಕಡಿದಿತ್ತಿನ ತಾರಾಯಿದ ಮಿಶ್ರಣ, ಬೆಲ್ಲಲ ತಾರಾಯಿದ ಮಿಶ್ರಣಲ ಐಕ್ ಸ್ಪ್ರೆಡ್ ಮನ್ಪೊಡು. ಸ್ಪ್ರೆಡ್ ಮಂತಿದಾಯಿ ಬೊಕ್ಕ ಅವೆನ್ ಅರ್ಧ ಫೋಲ್ಡ್ ಮನ್ಪೊಡು. ಇಂಚ ಅರ್ಧ ಫೋಲ್ಡ್ ಮನ್ಪೊಡು. ಅವೆನ್ ಸಪ್ರೇಟ್ ಆದ್ ದೆತ್ತೀಕ. ಅಂಚನೆ ಮಾತಾ ಇರೆನ್ಲ ಮಂತೊಂದು ಪೋವೊಡು. ಕುಡೊಂಜಿ ಮಂತೊಂದುಲ್ಲೆ ತೂಲೆ. ಇಂಚನೆ ಮಾತ ಇರೆಲ ಮಂತಿ ಬೊಕ್ಕ ಅವೆನ್ ಮಾತ ಇರೆನ್ಲ ಒಂಜಿ ಇಡ್ಲಿದ ತೊಂದುರು ದೆತ್ತೊಂದು ಐಟ್ ಪಾಡ್ದು ಒಂಜಿ ಅರ್ಧ ಗಂಟೆ ಬೇಯ್ಪಾವೊಡು. ಮಾತಾ ಇರೆನ್ಲ ದೀಯೊಂದುಲ್ಲೆ ತೂಲೆ. ಐಕ್ ಮುಚ್ಚಳನ್ ಮುಚ್ಚುದು ಅರ್ಧ ತಾಸು ಬೇಯ್ಪಾವೊಗ. ಅವು ಬೇಯುನಗ ಮಂಜಲ್ದ ಇರೆತ ಎಡ್ಡೆ ಘಮ ಘಮ ಅಂದ್ ಸ್ಮೆಲ್ ಬರೊಂದುಂಡು. ಇಂದು ಆರೋಗ್ಯಕ್ಕೆ ಬಾರಿ ಎಡ್ಡೆ. ತೂಲೆ, ಯಾನ್ ಮಂತಿದಿನ ಮಂಜಲ್ ತೇರೆತ ಗಟ್ಟಿ ರೆಡಿ ಆತುಂಡು. ನಿಕ್ಲೆಗ್ ಎನ್ನ ಈ ಚಾನಲ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಧನ್ಯವಾದಗಳು, ಸೊಲ್ಮೆಲು.